Hi guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ friends, welcome to Prince loft YouTube channel. So ಇವತ್ತು ಗೂಡ್ ಕೆಲಸ ಸ್ವಲ್ಪ ಸ್ಟಾಪ್ ಆಗೋಯ್ತು, ಕಾರಣಾಂತರಗಳಿಂದ ಗೂಡ್ ಕೆಲಸ ಸ್ಟಾಪ್ ಆಯ್ತು ಇವತ್ತು ಸ್ವಲ್ಪ. ಅದಕ್ಕೋಸ್ಕರ ನೀವೆಲ್ಲರೂ ಹೇಳ್ತಾ ಇದ್ರಲ್ಲ ಬ್ರೋ ಗೂಡ್ನೆಲ್ಲ ಫುಲ್ ಕ್ಲೀನ್ ಮಾಡಿ ಅಂತ. ಸೊ ನನಗೂ ಟೈಮ್ ಸಿಕ್ಕಿದ್ದಿಲ್ಲ, ಇವತ್ತು ಟೈಮ್ ಸಿಕ್ತು. ಇವತ್ತು ಇನ್ ಕೇಸ್ ನಾವು ಗೂಡ್ ಮಾಡ್ಸೋದಾಗಿದ್ದರೆ ಆ ಟೈಮ್ ಸಿಗ್ತಾ ಇದ್ದಿಲ್ಲ ನನಗೆ. ಅದಕ್ಕೋಸ್ಕರ ಟೈಮ್ ಸಿಕ್ತಲ್ಲ, ಗೂಡ್ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಗೂಡ್ ಕ್ಲೀನ್ ಮಾಡೋಣ ಬಂದಿದ್ದೀನಿ. ಹಾಗೆ ಇನ್ನೊಂದು ಕಳ್ದೋಗಿದ್ದ ಅಕ್ಕಿ ವಾಪಸ್ ಬಂದೈತೆ, ಎಲ್ಲರಿಗೂ ಗೊತ್ತಿರುತ್ತೆ. ಮತ್ತೆ ಅಕ್ಕಿನ ಬಿಟ್ಟರೆ ಮತ್ತೆ ನನ್ನ ಕಳ್ದೋಗುತ್ತೆ ಇಲ್ಲ ಏನಾಗುತ್ತೆ ಏನು ಸೀನು ಗೊತ್ತಾಗುತ್ತೆ ನಮಗೆ. ಅದಕ್ಕೋಸ್ಕರ ಮತ್ತೆ ಅಕ್ಕಿನ ಬಿಡ್ತಾ ಇದ್ದೀನಿ ಇವತ್ತು. ಆ ಅಕ್ಕಿನ ಬಿಟ್ಬಿಟ್ಟು ಬರೋಣ, ನೋಡೋಣ ಅಕ್ಕಿ ಏನು ಮಾಡುತ್ತೆ ಅಂದ್ಬಿಟ್ಟು. ಇಲ್ಲ ಆಯ್ತು ಅಕ್ಕಿ, ಅದೇ ಅಕ್ಕಿನ ಬಿಟ್ಟು ಬರೋಣ, ಫ್ರೀ ಫ್ಲೈಗೆ ಬಿಡೋಣ. ಏನು ಮಾಡುತ್ತೆ, ಅಲ್ಲೆಲ್ಲ ನಾನು ಕೂತ್ಕೊಳ್ಳುತ್ತಾ ಇಲ್ಲ ನಾನು ಮಾಡುತ್ತಾ ನೋಡ್ಬೇಕು ನಾನು. ಮತ್ತೆ ಇನ್ನೊಂದ್ಸಲ ನೋಡ್ಬೇಕಷ್ಟೇ ಅಕ್ಕಿ ಏನು ಮಾಡುತ್ತೆ. ಅದೇ ಥರ ವಾಪಸ್ ಎಲ್ಲ ನಾವು ಹೋಗಿ ಬಂದರೆ, ಹೋಗಿ ಇವತ್ತೂ ಎಲ್ಲನ ಅದೆಲ್ಲ ಅಕ್ಕಿ ಹೋಗ್ಬಿಟ್ಟು ಕೂತ್ಕೊಂಡು ಎದ್ದು ಬಂದರೆ ಪಕ್ಕ ಏನೋ ಗಿಮಿಕ್ ಐತೆ ಇದು, ಓಕೆನಾ. ಸೊ ಹಾಗೆ ಇನ್ನೊಂದು ವಿಷಯ, seventy four K family complete ಆಗೈತೆ ಯೂಟ್ಯೂಬಲ್ಲಿ. ಎಲ್ಲರಿಗೂ thank you so much, ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತೀನಿ. ಹಾಗೆ ಟ್ವೆಂಟಿ ಸಿಕ್ಸ್ಗೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಇನ್ನೂ ಒಂದು ನಾಲ್ಕು ದಿವಸ ಐದು ದಿವಸ ಇದೆ ಗೈಸ್, ಓಕೆನಾ. ಸೊ ಅದರಿಂದ ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೊಂದು ಫೈವ್ ಡೇಸಲ್ಲಿ ಸೆವೆಂಟಿ ಫೈವ್ ಕೆ ಕಂಪ್ಲೀಟ್ ಆಗುತ್ತಾ ಇಲ್ಲ ನೋಡೋಣ. ಸೆವೆಂಟಿ ಫೈವ್ ಕೆ ಕಂಪ್ಲೀಟ್ ಆದರೆ ನನ್ನ ಕಡೆಯಿಂದ ಒಂದು ಗಿವ್ ಅವೇ ಐತೆ, ಓಕೆನಾ. ಒಂದು ಗಿವ್ ಅವೇ ಕೊಡ್ತೀನಿ ನಾನು ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ಅಕ್ಕಿ ಕೊಡ್ತೀನೋ ಇತ್ಯಾದಿ ಐಟಮ್ಸ್ ಕೊಡ್ತೀನೋ ಏನು ಕೊಡ್ತೀನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಗಿವ್ ಅವೇ ಐತೆ. ಹಂಗನ್ಬಿಟ್ಟು ನಾನು ಹೇಳ್ತಾ ಇರೋದೇನಂತಂದರೆ ಸೆವೆಂಟಿ ಫೈವ್ ಕೆ ಕಂಪ್ಲೀಟ್ ಆದರೆ ಕೊಡ್ತೀನಿ ಅಂತ. ಹಂಗನ್ಬಿಟ್ಟು ನಾನು ನನಗೆ ಫಾಲೋ ಮಾಡ್ಕೊಂಡಿರೋರ್ಗೆ ಮಾತ್ರ ಕೊಡ್ತೀನಿ, ಸಬ್ಸ್ಕ್ರೈಬರ್ ಮಾತ್ರ ಕೊಡ್ತೀನಿ, ನೀವು ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ಫೋಟೋ ತೋರಿಸ್ಬೇಕು, ಫಾಲೋ ಮಾಡ್ಕೊಂಡಿರೋ ಫೋಟೋ ತೋರಿಸ್ಬೇಕು, ಆ ಥರ ಈ ಥರ ಎಲ್ಲ ಇಲ್ಲ. ಇವಾಗ ಸೆವೆಂಟಿ ಫೈವ್ ಕೆ ಕಂಪ್ಲೀಟ್ ಆಗೋದು ಅಷ್ಟೇ. ಇನ್ ಕೇಸ್ ಆದರೆ ಆಗಲೇ ಆಗುತ್ತೋ ಆಗಲ್ಲೋ ಗೊತ್ತಿಲ್ಲ, ಇನ್ ಕೇಸ್ ಆದರೆ ಕೊಡ್ತೀನಿ, ಓಕೆನಾ. ನಾನು ಐಟಮ್ಸ್ ಕೊಡ್ತಾಯಿದ್ದೀನಿ ಇಲ್ಲ ಏನೋ ಪಾರಿವಾಳ ಕೊಡ್ತಾಯಿದ್ದೀನಿ ಅದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾನೂ ಇಲ್ಲ, ಹೇಳೋದು ಇಲ್ಲ, ಓಕೆನಾ. ಕಂಟೆಂಟ್ ನೋಡ್ರಿ, ಇಷ್ಟ ಆಗುತ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಷ್ಟೇ ಮಾತಾಡೋದು, ಬೇರೆ ಏನಿಲ್ಲ. ನಮ್ಮ ನಮ್ಮ ಫಾಲೋವರ್ಸಿಗೆ ಮಾತ್ರ ಕೊಡ್ತೀನಿ, ಬೇರೆಯವ್ರಿಗೆ ಕೊಡೋಲ್ಲ, ಅದೆಲ್ಲ ಇಲ್ಲ ಗೈಸ್, ಓಕೆನಾ. ಯಾರಿಗೆ ಬೇಕಾನ ಸಿಕ್ಬೋದು, ಏನು ಬೇಕಾನ ಸಿಕ್ಬೋದು, ನಿಮ್ಮಿಷ್ಟ. ಇಷ್ಟು ಕಷ್ಟ ಬಿದ್ದು ವೀಡಿಯೋ ಮಾಡೋಕೆ ಒಂದು ಫಾಲೋ ಮಾಡಿದ್ರೆ ಖುಷಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಖುಷಿ, ಓಕೆನಾ. ಸೆವೆಂಟಿ ಫೈವ್ ಕೆ ರೀಚ್ ಆದರೆ ಸ್ವಲ್ಪ ಖುಷಿ, ಓಕೆನಾ. ಅದರಿಂದ ಹೇಳ್ತಾ ಇದ್ದೀನಿ. ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ಏನಾದರೂ ಒಂದು ಗಿಫ್ಟ್ ಕೊಡೋಣ ಅಂತ ಹಾಗೆ ಅಂದ್ಕೊಂಡಿದ್ದೀನಿ. ಸೊ ಗೂಡನ್ನ ಕ್ಲೀನ್ ಮಾಡಬೇಕು. ಗೂಡನ್ನ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಅಕ್ಕಿಗಳನ್ನೆಲ್ಲ ಆಚೆ ಬಿಟ್ಟಿದ್ದೀನಿ, ಅಕ್ಕಿಗಳನ್ನ ಸ್ನಾನಕ್ಕೆ ಬಿಡೋಣ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಹೋಗಿ ಫಸ್ಟು ಅಕ್ಕಿನ ಬಿಟ್ಬಿಟ್ಟು ಬರೋಣ ಬನ್ನಿ. ಗೈಸ್, ಅಕ್ಕಿ ಮಿಸ್ಸಾಗಿ ಎದ್ಬಿಡ್ತು, ಎದ್ದು ಹೋಗಿ ಒಂದು ರೌಂಡ್ ಹಾಕ್ಕೊಂಡು ವಾಪಸ್ ಬಂದೈತೆ. ಇವಾಗ ಈ ಗೂಡಿಗೆ ಹಾಕಿದ್ದೀನಿ, ಹಿಡ್ದೆ ನೋಡಿ, ಇದೇ ಅಕ್ಕಿ ಒಂದು ರೌಂಡ್ ಏರಿಯಾ ಫುಲ್ಲು ಸುತ್ತಾಕೊಂಡು ಬಂತಿವಾಗ.
ಮೇಲೆ ಮೇಲೆ ಹೋಗ್ತಾ ಇಲ್ಲ. ಮೇಲೆ ಹೋಗೋಕ್ಕೆ ಏನು ಮಾಡಬೇಕು ಎಲ್ಲ ಹೇಳ್ತೀನಿ ನಾನು. ಫಸ್ಟ್ ಅಕ್ಕಿ ರಿಟರ್ನ್ ಕರೆಕ್ಟಾಗಿ ಮನೆಗೆ ಬರಲಿ, ಎಲ್ಲೂ ಕಾಲು ಬಿಡ್ತೀರಾ, ಆಮೇಲೆ ಬೇರೆ ಕೆಲಸಗಳು ಮಾಡೋಣ ಅಂದ್ಬಿಟ್ಟು ಅಷ್ಟೇ. ಆಮೇಲೆ ಇದಕ್ಕೆ ಬಾಜಿ ಐತೆ, ಅದು ಬಾಜಿ ಹೊಡಿತಾ ಇಲ್ಲ, ಅದಕ್ಕೂ ಏನು ಮಾಡಬೇಕು ಅದು ಎಲ್ಲ ಹೇಳ್ತೀನಿ ಒಂದೊಂದಾಗೆ, ಒಂದು step by step step by step step by step, ಓಕೆನಾ? ಎಲ್ಲ ಒಂದೊಂದೇ ಸ್ಟೆಪ್ ಮಾಡ್ಕೊಂಡೋದ್ರೆ ಕರೆಕ್ಟಾಗಿ ಆಗೋದು. ಇಲ್ಲಾಂತಂದರೆ ಎಲ್ಲ ಒಂದೇ ಸಲ ಮಾಡ್ತೀರಿ, ಎಲ್ಲ ಒಂದೇ ಸಲ ರೆಡಿ ಮಾಡ್ತೀರಿ ಅಂದರೆ ಆಗಲ್ಲ. ಇವಾಗ ಹತ್ತು ನಿಮಿಷ ಆಡೋಕ್ಕಿ ನಾಳೆ ಹತ್ತು ಅವರ್ ಆಡೋ ಥರ ಮಾಡ್ಬೇಕಂದ್ರೂ ಫಸ್ಟ್ ಹತ್ತು ನಿಮಿಷ ಆಡಲೇಬೇಕು ಅಕ್ಕಿ ಅದು. ಅದಕ್ಕೋಸ್ಕರ ಎಲ್ಲ ರೆಡಿ ಆಗಲಿ ನಡೀರಿ, ಎತ್ಕೊಂಡು ಹೋಗೋಣ ಇವಾಗ. ಸ್ಪಾಟಲ್ಲಿ ಬಿಡಲ್ಲ ಈ ಸಲ. ಸ್ವಲ್ಪ ಈ ದೊಡ್ಡ ಬಿಲ್ಡಿಂಗ್ ಐತೆ ನೋಡಿ, ಇಲ್ಲ ಸ್ವಲ್ಪ ಸ್ಪೇಸ್ ಖಾಲಿ ಐತೆ, ಇಲ್ಲಿ ಬಿಡ್ತೀನಿ. ಯಾಕಂತಂದರೆ ಇನ್ ಕೇಸ್ ಹೋಗಿ ಅಲ್ಲಿ ಕೂತ್ಕೊಂಡ್ರು ಅಲ್ಲಿಂದ ಎದೊಳ್ಬೇಕಾದ್ರೆ ಇದು ಹೈಟ್ ಆಗುತ್ತೆ ಸ್ವಲ್ಪ ಅಕ್ಕಿ, ಅವಾಗ ಸ್ವಲ್ಪ ಆರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡ್ರಿ ಬಿಡೋಣ ಇವಾಗ. ಅದೇ ಅಕ್ಕಿ ನೋಡ್ರಿ, ಆಮೇಲೆ ಬೇರೆ ಅಕ್ಕಿ ಬಿಡ್ತವ್ರೆ ಏನೋ ಅದು ಇದು ಅನ್ಕೊಂಬಿಡ್ರಿ. ಅದೇ ಅಕ್ಕಿ ಕಳ್ದೋಗಿದ್ದ ಅಕ್ಕಿ ವಾಪಸ್ ಬಂದು ಎರಡು ಮೂರು ದಿವಸ ಆಯಿತು, ವಾಪಸ್ ಇವಾಗ ಬಿಡ್ತಾ ಇದ್ದೀನಿ ಅಕ್ಕಿನ. ಬಿಡೋಣ.
ಆಯ್
ಕಂತ್ರಿ ಬುದ್ಧಿ ಮಾತ್ರ ಬಿಡಲ್ಲ ಈ ಅಕ್ಕಿ,
ಎಲ್ಲ ಆಯ್ತದ.
ಕಂತ್ರಿ ಬುದ್ಧಿ ಮಾತ್ರ ಬಿಡಲ್ಲ ಅನ್ಸುತ್ತೆ ಈ ಅಕ್ಕಿ. ಅಲ್ಲಿಂದ ಬಿಟ್ಟಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಅಂದ್ಕೊಳ್ಳಿ. ಇವಾಗ ಎಲ್ಲಿ ಬಿಟ್ಟಿದ್ದೀನಿ ಹೇಳಿ? ಇಲ್ಲಿಂದ ಬಿಟ್ನಲ್ಲ, ಕೂತ್ಕೊಂತ ಎಲ್ಲ ಇದು ಎಲ್ಲ ಎದ್ದೇಳ್ತು, ಎದ್ಬಿಡ್ದಾ? ಯಾಕೆ ಹೊಡಾಯ್ತು? ಮೇರಾ ವಿಡಿಯೋ ಮೇರಾ ವಿಡಿಯೋ ಬನಾರೆ ಕ್ಯಾ ಎದ್ದೋಗೈತೆ. ಅವ್ನು ಯಾರೋ ವೀಡಿಯೋ ಯಾಕೆ ಮಾಡ್ತಾಯಿದೆ ಅಂತ ಕೇಳ್ತಾವನೆ. ಎದ್ದೋಗೈತೆ ಅಕ್ಕಿ ಅಲ್ಲಿಂದ. ಯಾವ ಸೈಡ್ ಆಯ್ತು? ಯಾವ ಕಡೆ ಹೋಯ್ತಾ? ಈ ಕಡೆ ಹೋಯ್ತಾ? ಈ ಕಡೆ ಹೋಯ್ತಾ? ಈ ಕಡೆ ಹೋಯ್ತಾ? ಸೊ ಈ ಕಡೆ ಹೋಯ್ತಂತೆ. ನೋಡೋಣ, ನಾವು ಪೇಪರ್ ಇಸ್ಕೊಂಡು ಹೊರಡೋದ ಬನ್ರಿ. ವೀಡಿಯೋ ಏನಕ್ಕೆ ಮಾಡ್ತಿದ್ಯಾ ರೋಡಲ್ಲಿ ಅವನನ್ನು ಕೇಳಿದ್ರೆ ವೀಡಿಯೋ ಏನಕ್ಕೆ ಮಾಡ್ತಿದ್ದೀರಾ ಅದು ಇದು ಅಂತ. ಅಮ್ಮನ ಯಾವನಿಗೂ ಇದೇ ಇಲ್ಲ, ರೈಟ್ಸೇ ಇಲ್ಲ. ವೀಡಿಯೋ ಮಾಡಬೇಡ ಅಂತ ಹೇಳೋ ರೈಟ್ಸೇ ಇಲ್ಲ ಯಾವನ್ಗೂ. ನಾವೇನೋ ಅವ್ರ ಮನೆಗಳು ವೀಡಿಯೋ ಮಾಡ್ತಾ ಇಲ್ಲ ಹೋಗಿ. ರೋಡಲ್ಲಿ ಯಾವನನ್ನ ಕೇಳಿದ್ರೆ ಎದ್ರುಕೊಂಬಿಡ್ರಿ ಗೈಸ್ ಆ ಥರ. ಓ ಇಲ್ಲ ಐತ ನೋಡೋ, ಇಲ್ಲೇ ಇದಾರ, ಇಲ್ಲಿ ಕೂತ್ಕೊಂಡೈತೆ ನೋಡಿ, ಇಲ್ಲಿ ಅಲ್ಲಿ ಕೂತೈತೆ ನೋಡೋದು, ಅಲ್ಲಿ ಕೂತೈತೆ. ಪೇಪರ್ ಇಸ್ಕೊಂಬಿಡಿ ಗೈಸ್. ಏ ಗೂಡು ನಾಳೆ ರೆಡಿ ಮಾಡಿಸ್ಬೇಕಂದ್ಬಿಟ್ಟು ಇವತ್ತು ಪೇಂಟ್ ಹೊಡಿತಾ ಇದ್ದೀನಿ. ಪೇಂಟು ಒಳಗೆ ಹೊಡಿತಲ್ಲ, ಬರೀ ಆಚೆ ಮಾತ್ರ. ಈ ಬೌಂಡ್ರಿಗಳೆಲ್ಲ ಪೇಂಟ್ ಮಾಡ್ತೀನಿ ನೋಡಿ, ಇದೆಲ್ಲ ಫುಲ್ಲು ಪೇಂಟ್ ಮಾಡಿದ್ದೀನಿ. ಬೌಂಡ್ರಿಗಳೆಲ್ಲ ಒಂದು ರೌಂಡ್ ಪೇಂಟ್ ಮಾಡಿದ್ದೀನಿ. ಅಯ್ಯಯ್ಯೋ, ಎಳೆನಂದರೆ ಕೈಗಲ್ಲಿದಾಗುತ್ತೆ ಇವಾಗ. ಹಾಂ ಇದು ಮಾಡಿ. ಹಾಂ ನೋಡಿ, ಮೇಲೆಲ್ಲ ಫುಲ್ಲು ಪೇಂಟಿಂಗ್, ಇದು ಫುಲ್ ಪೇಂಟಿಂಗ್, ಈ ಕಡೆಯಿಂದ ಫುಲ್ ಪೇಂಟಿಂಗು.
ಓಕೆನಾ? ಸ್ವಲ್ಪ ಗ್ಯಾಪ್ ಗ್ಯಾಪ್ ಐತೆ ನೋಡಿ. ಈ ಕಡೆಯಿಂದನೂ ಫುಲ್ ಮಾಡಿದ್ದೀನಿ, ಈ ಕಡೆನೂ ಪೇಂಟ್ ಮಾಡಿದ್ದೀನಿ, ಮತ್ತು ಈ ಕಡೆನೂ ಮಾಡಿದ್ದೀನಿ. ಹಾಂ, ಹಿಂಗೆ ನಾಳೆ ಗೂಡು ಕಂಪ್ಲೀಟಾಗಿ ರೆಡಿ ಆಗುತ್ತೆ ಗೈಸ್, ಓಕೆನಾ? ಯಾಕಂತಂದರೆ ಇವತ್ತು ಹೇಳಿದ್ನಲ್ವ ಲೇಟ್ ಆಯಿತು, ಅದಕ್ಕೋಸ್ಕರ ಇವಾಗ ಆಗಲ್ಲ. ಸೊ ಅದರಿಂದ ನಾವು ನಾಳೆ ಗೂಡು ಫುಲ್ ರೆಡಿ ಮಾಡೋಣ. ಆ ಎಕ್ಕಿ ಇವತ್ತು ಹಂಗೆ ಕೈ ಕೊಡ್ತು, ಅಲ್ಲಿಂದ ಎದೊಳ್ತು ವಾಪಸ್ಸು, ಅಲ್ಲಿ ಬಿಟ್ಟಿದ್ದ ಜಾಗದಿಂದ ಎದೊಳ್ತು, ಎಲ್ಲೋಗೈತೋ ಗೊತ್ತಿಲ್ಲ, ವಾಪಸ್ ಎಲ್ಲೋ ಹೋಗಿ ಕೂತ್ಕೊಂಡಿರುತ್ತೆ. ಏನೋ ಮಾಡೈತೆ ಒಟ್ಟಿನಲ್ಲಿ, ಎಲ್ಲೋ ಐತೆ ಅಕ್ಕಿ, ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಅದಕ್ಕೆ ಬಿಟ್ಟ ತಕ್ಷಣ ಆಕಾಶ ನೋಡಬೇಕು, ಆ ಥರ ಒಂದು ಕೆಲಸ ಮಾಡ್ತೀನಿ ಅದಕ್ಕೆ. ಇರಿ, ಏನಿಲ್ಲ, ನಾನು ಹೇಳಿದ್ನಲ್ಲ ಸಿಂಪಲ್, ಬಂದರೆ ಬಂತು ಹೋದರೆ ಹೋಯ್ತು ಅಷ್ಟೇ. ಆ ಥರ ನಾಳೆ ಬಿಡ್ತೀನಿ ನೋಡ್ರಿ. ನಾಳೆ ಆರ್ಲೇಬೇಕು, ಅದು ಮೇಲೆ ಹೋಗ್ಲೇಬೇಕು ಅಕ್ಕಿ, ಇಲ್ಲ ಅಂತಂದರೆ ಅದಕ್ಕೆ ಮನೆ ಸಿಕ್ಕಲ್ಲ. ಆ ಥರ ಕೆಲಸ ಮಾಡ್ತೀನಿ ನಾಳೆ, ನೋಡಿರಂತೆ. ಗೂಡ್ನೆಲ್ಲ ಕ್ಲೀನ್ ಮಾಡಬೇಕು, ಗೂಡ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ನಿಮಗೆ ಸಿಗ್ತೀನಿ ಗೈಸ್, ಓಕೆನಾ? ಓಕೆ ಗೈಸ್, ಇನ್ನೂ ಹಕ್ಕಿ ಬಂದಿಲ್ಲ. ಆ ಹಕ್ಕಿನ ಸೈಡ್ಗೆ ಎತ್ತಿಕ್ಬಿಟ್ಟು ನಮ್ಮ ಹಕ್ಕಿಗಳ ಗೂಡು ಕಡೆ ನೋಡೋಣ. ಸೊ ಗೂಡೆಲ್ಲ ಎಲ್ಲ ಗೂಡು ಗಲೀಜಾಗೈತೆ, ಓಡ್ತೈತೆ ಒಳಗೆ. ಗೂಡು ತೆಗ್ದಿದ್ದೆ ಇಷ್ಟೊತ್ತು ಹತ್ತತ್ರ ಒಂದು ಎರಡು ಅವರ್ ಆಚೆ ಬಿಟ್ಟಿದ್ದೀನಿ ಅಂದ್ಕೊಳ್ಳಿ ಹಕ್ಕಿಗಳನ್ನ. ಆಚೆ ಬಿಡಿ ಗೈಸ್, ಪಾಪ ಹಕ್ಕಿಗಳಿಗೆ ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ ನೀವು ಆಚೆ ಬಿಟ್ಟರೆ, ಓಕೆನಾ? ಅಯ್ ಅಯ್ ಒಳಗೆ ಇಷ್ಟೇ ಇಷ್ಟು ಎಷ್ಟೋ ದೌಲತ್ ಮಾಡ್ತೀಯ ಶಿಷ್ಯ. ನೋಡ್ರಿ, ಅಕ್ಕಿನ ಹೋಗಿ ಬಿಟ್ಟಿದ್ದೀನಿ ನೋಡಿ, ಗೂಡೆಲ್ಲ ಗಲೀಜಾಗೈತೆ. ಎಲ್ಲೋ ಮೋಷನ್ ಏನಕ್ಕೆ ಬರುತ್ತೆ ಗೊತ್ತಾ ಇವಾಗ ಹಕ್ಕಿಗಳಿಗೆ? ನೀವು ಹಕ್ಕಿಗಳೇನ ಎಲ್ಲೋ ಮೋಷನ್ ಮಾಡ್ತೈತಂದರೆ ಬಾಯ್ ಓಪನ್ ಮಾಡ್ಬಿಟ್ಟು ನೋಡ್ರಿ, ಕ್ಯಾಂಕರ್ ಬಂದಿರುತ್ತೆ ಅಕ್ಕಿಗೆ. ಕ್ಯಾಂಕರ್ ಬಂದಿದ್ದರೆ ಟ್ಯಾಬ್ಲೆಟ್ ಯಾವ್ದು ಕೊಡ್ಬೇಕು ಅಂದ್ಬಿಟ್ಟು ತೋರಿಸಿದ್ದೀನಿ ನಾನು, ಇನ್ನೊಂದ್ಸಲಿ ತೋರಿಸ್ಕೊಡ್ತೀನಿ ನೋಡ್ರಿ. ನಿಮ್ಮ ಅಕ್ಕಿಗೆ ಇನ್ ಕೇಸ್ ಕ್ಯಾಂಕರ್ ಗಿಂಕರ್ ಬಂದಿದ್ದರೆ ಈ ಟ್ಯಾಬ್ಲೆಟ್ ಹಿಂಗೆ ಸ್ಕ್ರೀನ್ಶಾಟ್ ಹೊಡ್ಕೊಂಬಿಡ್ರಿ. Metrogyl two hundred M G, two hundred M G ಇರೋದ್ರಿಂದ ಒಂದು ಹಾಫ್ ಕೊಡ್ರಿ ಸಾಕು, ಓಕೆನಾ? ತೋರಿಸ್ತೀನಿ ನಾನು ಯಾವ ಅಕ್ಕಿ ಅಂದ್ಬಿಟ್ಟು. ಆ ಅಕ್ಕಿ ಇದು ನೋಡಿರಿ, ಒಂದು ನಿಮಿಷ ತೋರಿಸ್ತೀನಿ ಇವಾಗ. ಈ ಥರ ಟೈಮಲ್ಲಿ ಗೂಡೊಳಗಡೆ ಹೋಗ್ಬೇಡ್ರಿ ನೀವು, ಏನೋ ತೋರಿಸ್ಬೇಕು ಏನೋ ಇದು ಹೇಳಬೇಕು ಅಂದಾಗ. ಒಬ್ಬೊಬ್ಬೊಬ್ಬ ಒಬ್ಬೊಬ್ಬೊಬ್ಬ ಒಬ್ಬೊಬ್ಬ ಕಲ್ತ್ಕೊಂಬಿಡೋದು ಗುರು ಈ ಅಕ್ಕಿನೂ ಕಳ್ಳಾಟಗಳಾಡೋದು. ಆ ಅಕ್ಕಿಗೆ ಸ್ವಲ್ಪ ಸ್ವಲ್ಪ ಆಗೈತೆ ಲೈಟಾಗಿ, ಇವಾಗ ಲೈಟಾಗಿ ಕ್ಯಾಂಕರ್ ಐತೆ ಅಕ್ಕಿಗೆ ನೋಡಿ. ಒಂದು ನಿಮಿಷ ಇಟ್ಬಿಟ್ಟು ತೋರಿಸ್ತೀನಿ, ಹೋಗುತ್ತೆ ಇವಾಗ. ಓಕೆ, ಹೋಯ್ತು. ಹ್ಞೂ ತೋರಿಸ್ತೀನಿ ನೋಡಿ ಇವಾಗ. ಅಕ್ಕಿ ಹಿಡ್ಕೊಂಡಿದ್ದೀನಿ, ಒಬ್ಬರೇ ಇದ್ದೀನಿ, ಬೈಕೊಂಬೇಡ್ರಿ. ನೋಡಿದ್ರೆ ಇಲ್ಲೇ ವೈಟ್ ವೈಟ್ ಕಾಣಿಸ್ತೈತಲ್ಲ, ಅದೆಲ್ಲ ಕ್ಯಾಂಕರ್ ಪಾರ್ಟಿಕಲ್ಸೇ. ಜಾಸ್ತಿ ಆಗಿಲ್ಲ ಅಕ್ಕಿಗೆ, ಲೈಟಾಗಿ ಕ್ಯಾಂಕರ್ ಆಗೈತೆ ಅಷ್ಟೇ. ಝೂಮ್ ಆಗ್ತಾಯಿಲ್ಲ, ನಾನು ಕೈ ಹಿಡಿತೀನಲ್ವ, ಅದರಿಂದ ಕರೆಕ್ಟಾಗಿ ಝೂಮ್ ಆಗಲ್ಲ. ಮೇಲೆ ಅಂದಾಜು ಮಾಡ್ತೀನಿ ಝೂಮ್.
ಆಗೈತೆ ಕ್ಯಾಂಕರು, ಅದಕ್ಕೆ ಅಷ್ಟೇ ಅಷ್ಟೈತಲ್ವಾ. ಇವಾಗ ಇವಾಗ ಕೊಟ್ಟರೆ ಗಿಡ ಎಲ್ಲ ಕ್ಲೀನ್ ಮಾಡಿ ಗುಡಿಸಿ ಗುಂಡಾಂತರ ಮಾಡಿ ಇಕ್ಕಿದ್ದೀನಿ. ಎಲ್ಲ ಫುಲ್ಲು ಕ್ಲೀನಾಗಿ ಕ್ಲೀನ್ ಮಾಡ್ತೆ ಗೈಸ್, ಯಾಕಂದರೆ ತುಂಬ ದಿನ ಆಗಿತ್ತು ಕ್ಲೀನ್ ಮಾಡಿ. ಸೊ ನೋಡಿ, ನನ್ನ ಕೆಲಸ ಇಲ್ಲಿ ಮುಗ್ದೈತೆ. ನಾಳೆ ಕೆಲಸ ಏನು ನೋಡೋಣ. ನಾಳೆ ಕೆಲಸ ಮೇ ಫಸ್ಟ್ ಇರೋದೇ ಕೆಲಸ. ನಾಳೆ ಬಂದ್ಬಿಟ್ಟು ಈ ಗೂಡು ರೆಡಿ ಮಾಡಿಸ್ಬೇಕು. ಮೇಲ್ಗಡೆ ಎಲ್ಲ ಪೇಂಟ್ ಹೊಡೆದು ಇಕ್ಕಿದ್ದೀನಿ ಆಲ್ರೆಡಿ ನೋಡಿ. ಮೇಲೆ ಈ ಕಡೆ ಸೈಡೆಲ್ಲ ಪೇಂಟ್ ಹೊಡೆದಿದ್ದೀನಿ. ಅದ್ರ ವುಡ್ ಪೀಸ್ಗಳು ಕೂಡ ಅಲ್ಲೇ ಐತೆ ನೋಡಿ. ವುಡ್ ಪೀಸ್ ಎಲ್ಲ ಇಲ್ಲೇ ಐತೆ, ಆಲ್ರೆಡಿ ಎತ್ತಿಕೊಂಡ್ ಐತೆ. ಮುಂದೆ ನೋಡ್ರಿ, ಬ್ಲ್ಯಾಕ್ ಹೊಡೆದೆ ನಾನು ಆವಾಗಲೇ ಬೇರೆ ಕಲರ್ ಹೊಡೆದಿದ್ನಲ್ವ, ಇವಾಗ ಬ್ಲ್ಯಾಕ್ ಹೊಡೆದಿದ್ದೀನಿ. ಬ್ಲ್ಯಾಕೆ ಚೆನ್ನಾಗಿ ಕಾಣಿಸ್ತೈತೆ. ಎರಡು ಎರಡು ಡೋರ್ ಅಂದರೆ ಒಂದು ಡೋರ್ ಇಲ್ಲಿ ಗಂಟ ಬರುತ್ತೆ ಗೈಸ್, ಇಲ್ಲಿ ಗಂಟ ಬರುತ್ತೆ ಡೋರು. ಒಂದು ಡೋರ್ ಇಲ್ಲಿಗೆ, ಒಂದು ಡೋರ್ ಇಲ್ಲಿಗೆ, ಎರಡು ಡೋರ್ ಓಪನ್ ಮಾಡ್ಸೋಣ. ನನಗೆ ಒಂದು ಕಮೆಂಟ್ ಹಾಕ್ರಿ ಗೈಸ್, ಓಕೆನಾ? ನೀವು ನಾನು ಸಿಂಗಲ್ ಡೋರ್ ಮಾಡಿಸ್ಬೇಕಾ ಇಲ್ಲಾಂತಂದರೆ ಡಬಲ್ ಡೋರ್ ಮಾಡಿಸ್ಬೇಕಾ ಒಂದು ಕಮೆಂಟ್ ಹಾಕಿ. ಡಬಲ್ ಡೋರ್ ಅಂದರೆ ನೋಡಿ ಈ ಥರ ಬರುತ್ತೆ, ಒಂದು ಗುಡಿಗೆ ಈ ಥರ ಎರಡು ಡೋರ್ ಬರುತ್ತೆ ಈ ಥರದ್ದು. ಅದೇ ಸಿಂಗಲ್ ಡೋರ್ ಅಂದರೆ ಒಂದೇ ಸೈಡ್ ತೆಗೆಯೋದು, ಆ ಥರ ಇರುತ್ತೆ. ಸೊ ಮೇ ಬಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತಲ್ವಾ. ಸೊ ನೋಡೋಣ, ಇದೊಂದು ಕಮೆಂಟ್ ನೀವು ನೀವು ಹೆಂಗೆ ಜಾಸ್ತಿ ಕಮೆಂಟ್ ನಿಮ್ದು ಯಾವ್ದು ಬೀಳುತ್ತೆ ಅದ್ರ ಮೇಲೆ ಮಾಡಿಸ್ತೀನಿ ನಾನು ಕೂಡ, ಓಕೆನಾ? ಸಿಂಗಲ್ ಡೋರ ಡಬಲ್ ಡೋರ ನೀವು ಹೆಂಗೆ ಕಮೆಂಟ್ ಹೊಡಿತೀರಿ ಅದ್ರ ಮೇಲೆ ಡಿಪೆಂಡು. ಸೊ ಎಲ್ಲರೂ ಬೇಗ ಬೇಗ ರಪ್ಪನ್ ಕಮೆಂಟ್ ಹಾಕಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಇರ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೆವೆಂಟಿ ಫೈವ್ಗೆ ತುಂಬ ಹತ್ರ ಇದ್ದೀವಿ, ಆದಷ್ಟು ಬೇಗ ಸೆವೆಂಟಿ ಫೈವ್ಗೆ ರೀಚ್ ಮಾಡೋಣ. ಏನೊಂದು ಒಂಬೈನೂರು ಸಬ್ಸ್ಕ್ರೈಬರ್ಸು ಎಷ್ಟೊತ್ತು ಆರಾಮಾಗಿ ನೋಡ್ತಾ ಇರೋರು, ತುಂಬ ಜನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಅದು ಕೇಳ್ತಾ ಇರೋದು, ನೀವು ನೋಡ್ತಾ ಇದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಒಳ್ಳೊಳ್ಳೆ ಕಂಟೆಂಟು ಬರ್ತಾ ಇರುತ್ತೆ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನ ಉಳಿಸಿ ಅಂತ ಕೇಳ್ಕೊಂತ. Take care guys, bye.